KSET ಎರಡು ಸಾವಿರದ ಇಪ್ಪತ್ತೈದರ ರಾಜ್ಯಶಾಸ್ತ್ರ ಸಂಬಂಧಪಟ್ಟಂತೆ ಕೆ ಇ ಈಗಾಗಲೇ ತಾತ್ಕಾಲಿಕ ಕೀ ಉತ್ತರಗಳನ್ನು ನೀಡಲಾಗಿದೆ. ಆ ನೀಡಿದಂಥ ಕೀ ಉತ್ತರಗಳಲ್ಲಿ ಒಂದಕ್ಕೆ ಗ್ರೇಸ್ ಮಾರ್ಕ್ ಮತ್ತು ಮತ್ತೊಂದು ಉತ್ತರವನ್ನು ಬದಲಾಯಿಸುವ ಕುರಿತು ಅಬ್ಜೆಕ್ಷನ್ ಸಲ್ಲಿಸುವ ಕುರಿತಂತೆ ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಳ್ಳಲು ಬಯಸ್ತಾ ಇದ್ದೀನಿ. ಇಲ್ಲಿ ಪ್ರಶ್ನೆ ಪತ್ರಿಕೆಯ ಕೋಡ್ ವರ್ಷನ್ ಬಿ ಒನ್ ಅಂತ ತಗೊಂಡಿದ್ದೀನಿ. ಅದರ ಇಪ್ಪತ್ತಾರನೇ ಪ್ರಶ್ನೆ ಇದೆ. ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ಕೆಳಗಿನ ಯಾವ ಯೋಜನೆಗೆ ಸಂಬಂಧಿಸಿದಂತೆ ವಿವಾದ ಉಂಟಾಗಿದೆ ಅಂತೇಳಿ ಅಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ಕೃಷ್ಣಗಂಗಾ ಯೋಜನೆ ಇದೆ, ಪಂಚೇಶ್ವರ ವಿದ್ಯುದ್ದೇಶ ಯೋಜನೆ ಇದೆ, ತ್ರೀ ಪುನತ್ ಸ್ಟ್ರಾಂಗ್ ಟು ಯೋಜನೆ ಅಂತ ಇದೆ, ನೆಕ್ಸ್ಟ್ ನಾಲ್ಕನೇದಿದೆ ಕೋಲಾಂಗ್ ಟು ಯೋಜನೆ ಅಂತಿದೆ. ಇದಕ್ಕೆ ಸರಿಯಾದ ಅವರು ಉತ್ತರ ಕೊಟ್ಟಿರುವಂಥದ್ದು ಕೃಷ್ಣಗಂಗಾ ಯೋಜನೆ ಅಂತ ಕೊಟ್ಟಿದೆ. ಅದು ನಂದೇನಂತಂದರೆ ಇಲ್ಲಿ ಕೃಷ್ಣಗಂಗಾ ಯೋಜನೆ ಅನ್ನುವಂಥ ಆಪ್ಷನ್ನೇ ತಪ್ಪು ಅನ್ನುವಂಥದ್ದು. ಅದು ಕೃಷ್ಣಗಂಗಾ ಯೋಜನೆ ಅಲ್ಲ, ಅದು ಕಿಶನ್ ಗಂಗಾ ಅಂತೇಳಿ. ಹಾಗಾಗಿ ಈ ಕಿಶನ್ ಗಂಗಾ ಕೃಷ್ಣಗಂಗಾ ಅನ್ನುವಂಥದ್ದು ವ್ಯತ್ಯಾಸ ಇರುವುದರಿಂದ ಕೊಟ್ಟಿರುವ ಆಯ್ಕೆನೇ ತಪ್ಪಾಗಿದೆ ಅಂತೇಳಿ ನಾವು ಅಬ್ಜೆಕ್ಷನ್ ಹಾಕ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಡಾಕ್ಯುಮೆಂಟನ್ನು ಸಲ್ಲಿಸಿ ನೀವು ಅಬ್ಜೆಕ್ಷನ್ ಸಲ್ಲಿಸ್ಬೋದು. ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೂಡ ಒಂದಿಷ್ಟು ನಾನಿಲ್ಲಿ ಹಂಚ್ಕೊಂಡಿದ್ದೀನಿ. ನೆಕ್ಸ್ಟ್ ಮತ್ತೊಂದು ಇದು ಕೃಪಾಂಕ ನೀಡಿ ಅಂತೇಳಿ, ಗ್ರೇಸ್ ಮಾರ್ಕ್ಸ್ ನೀಡಿ ಅಂತೇಳಿ ಮೂವತ್ತೊಂಬತ್ತನೇ ಪ್ರಶ್ನೆ ಇದೆ. ಪ್ರತಿಪಾದನೆ ಇದೆ. ಹತ್ತೊಂಬತ್ತು ನೂರ ತೊಂಬತ್ಮೂರರ ಮಾನವ ಹಕ್ಕುಗಳ ಸ ರಕ್ಷಣಾ ಕಾಯ್ದೆಯಡಿ ಮಾನವ ಹಕ್ಕುಗಳ ಆಯೋಗ ಎಂಬ ಶಾಸನಬದ್ಧ ಸಂಸ್ಥೆ ಸ್ಥಾಪಿತವಾಯಿತು. ಓಕೆ, ಸರಿಯಾದ ವಾಕ್ಯ. ಆದರೆ ಆರ್ ಅಂತಿದೆ, ಮಾನವ ಹಕ್ಕುಗಳ ಆಯೋಗವು ಭಾರತ ಮತ್ತು ಸಂವಿಧಾನದಿಂದ ತನ್ನ ಅಧಿಕಾರಗಳನ್ನು ಪಡೆದಿದೆ ಅನ್ನುವಂಥದ್ದು ಅವರು ಆಪ್ಷನ್ ಟೂ ಕೊಟ್ಟಿದ್ದಾರೆ. ಎ ಮತ್ತು ಆರ್ ಎರಡೂ ಸರಿ, ಸರಿಯಾದ ವಿವರಣೆಯಲ್ಲ ಅಂತೇಳಿ. ಇದು ಕೂಡ ಅಬ್ಜೆಕ್ಷನ್ ಸಲ್ಲಿಸ್ಬೋದು ಅಂತೇಳಿ. ನಮ್ಮ ಮಾಹಿತಿ ಪ್ರಕಾರ ಏನಂತಂದರೆ ಇದಕ್ಕೆ ಉತ್ತರ ಏನಂತ ಕೊಡ್ಬೋದು ಅಂದರೆ ಮೂರನೇದು ಸರಿ, ಎ ಸರಿ ಆದರೆ ಆರ್ ತಪ್ಪು ಅನ್ನುವಂಥದ್ದು ಮೂರನೇ ಆಪ್ಷನ್ ಕೊಡ್ಬೋದು. ಯಾಕೆ ಅಂತಂದರೆ ಸಂವಿಧಾನವಾದ ಸಂಸ್ಥೆ ಅಲ್ಲ ಮತ್ತು ಯಾವುದೇ ವಿಧಿಯು ಇದರ ಸ್ಥಾಪನೆಗೆ ಪೂರಕ ಆಗದೇ ಇರುವ ಆಗದೇ ಇರೋದರಿಂದ ಸಂವಿಧಾನದಿಂದ ಅಧಿಕಾರ ಪಡೆದಿಲ್ಲ ಅನ್ನುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳನ್ನು ನೀವು ಹುಡುಕೊಂಡು ಅಬ್ಜೆಕ್ಷನ್ ಸಲ್ಲಿಸ್ಬೋದು. ಅಂತಿಮ ತೀರ್ಮಾನವನ್ನು ಅವರೇ ತೆಗೆದುಕೊಳ್ಬೋದು. ಆದರೆ ಒಂದು ನಮಗೊಂದು ಅವಕಾಶ ಕೊಟ್ಟಿರುವ ಕೊಟ್ಟಿರೋದರಿಂದ ಆಕ್ಷೇಪಣೆಯನ್ನು ಸಲ್ಲಿಸಿ ಅಂತೇಳಿ ಈ ಮೂಲಕ ನಾನು ಕೋರ್ತಾ ಇದ್ದೀನಿ ತಮ್ಮೆಲ್ಲರಿಗೂ.